ಇಷ್ಟೊಂದು ಅದ್ಧೂರಿಯಾಗಿ ವ್ಯವಸ್ಥಿತವಾಗಿ ಮಾಡ್ತಾ ಇರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಯುವಕ ಮಿತ್ರರೇ ಹಾಗೂ ಎಲ್ಲ ಸಮಸ್ತ ಗ್ರಾಮಸ್ಥರೇ, ಮೊಟ್ಟ ಮೊದಲಾಗಿ ಏನು ನಾವು ಏಪ್ರಿಲ್ 14ನೇ ತಾರೀಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಇಡೀ ದೇಶದೆಲ್ಲೆಡೆ ಆಚರಣೆಯನ್ನು ಮಾಡ್ತಾ ಇದ್ವಿ. ಅದರಂತೆ ಏನು ಚುನಾವಣೆ ಇದ್ದಂಥ ಒಂದು ಕಾರಣದಿಂದ ಚುನಾವಣೆ ಮುಗಿದ ಮೇಲೆ ನಮ್ಮ ಹನುಮನಹಳ್ಳಿ ಗ್ರಾಮ ಇರ್ಬೋದು, ಹಲವಾರು ಗ್ರಾಮಗಳಲ್ಲಿ ಇವತ್ತು ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ನಮ್ಮ ಹನುಮನಹಳ್ಳಿಯ ಗ್ರಾಮಸ್ಥರಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ನಾನು ಈ ಸಂದರ್ಭದಲ್ಲಿ 133ನೇ ನಮ್ಮ ದೇಶಕ್ಕೆ ಕೊಟ್ಟಂತ ಸಂವಿಧಾನದ ಕೊಡುಗೆಯನ್ನು ಕೊಟ್ಟಂತ ನಮ್ಮೆಲ್ಲರ ಆರಾಧ್ಯ ದೇವ ಆಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಶುಭಕಾಮನೆಗಳನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅಂಬೇಡ್ಕರ್ ಅವರು ಏನು ನಮ್ಮ ದೇಶದಲ್ಲಿ ಸಂವಿಧಾನವನ್ನ ರಚನೆ ಮಾಡಿಲ್ಲ ಅಂತ ಊಹೆ ಮಾಡಿಕೊಂಡ್ರೆ ನಾವು ಇನ್ನೂ ಕೂಡ ನಾವು ಜೀತದ ಪದ್ಧತಿಯಲ್ಲಿ ಇರಬೇಕಾದಂತ ಒಂದು ವ್ಯವಸ್ಥೆ ಇತ್ತು. ಇವತ್ತು ನಾವೇನಾದ್ರು ಕೂಡ ಇಲ್ಲಿ ನೆಮ್ಮದಿಯಾಗಿ ಅಂಬೇಡ್ಕರ್ ಜಯಂತಿಯ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದು ನಮಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ಅಂಬೇಡ್ಕರ್ ಅವರು ಕೇವಲ ಒಂದು ಸಮಾಜಕ್ಕೆ, ಒಂದು ವರ್ಗಕ್ಕೆ ಮೀಸಲಾಗಿ ಸಂವಿಧಾನವನ್ನ ಕೊಟ್ಟಿಲ್ಲ. ಅವ್ರಿಗೆ ಸಂವಿಧಾನವನ್ನ ರಚನೆ ಮಾಡಬೇಕು, ಅದರ ಸಿದ್ಧತೆಯನ್ನು ಮಾಡಬೇಕಂತೇಳಿ ಜವಾಬ್ದಾರಿಯನ್ನು ಕೊಟ್ಟಂತ ಸಂದರ್ಭದಲ್ಲಿ ಹಲವಾರು ದೇಶಗಳನ್ನ ಸುತ್ತಾಡಿ ಹಲವಾರು ರೀತಿಯ ಸಂವಿಧಾನಗಳನ್ನ ನೋಡಿ ನಮ್ಮ ದೇಶದಲ್ಲಿ ಹಲವಾರು ಧರ್ಮದವರಿದ್ದಾರೆ, ಹಲವಾರು ಜಾತಿಯವರಿದ್ದಾರೆ, ಹಲವಾರು ಭಾಷೆ ಮಾತನಾಡುವಂಥ ಜನರು ಇದ್ದಾರೆ. ಇವರೆಲ್ಲರಿಗೂ ಕೂಡ ಸರಿ ಹೋಗುವಂತ ಒಂದು ಸಂವಿಧಾನವನ್ನು ಕೊಡಬೇಕಂತೇಳಿ ಬಹಳ ಪರಿಶ್ರಮವನ್ನು ಹಾಕಿ ಬಹಳಷ್ಟು ರೀತಿಯಲ್ಲಿ ಅಧ್ಯಯನವನ್ನು ಮಾಡಿ ಕೊನೆಗೆ ನಮ್ಮ ದೇಶಕ್ಕೆ ಸಂವಿಧಾನದ ಕೊಡುಗೆಯನ್ನು ಕೊಟ್ಟರು.
ಇವತ್ತು ಕೂಡ ಇಡೀ ವಿಶ್ವದಲ್ಲೇ ಭಾರತ ದೇಶ ಒಂದು ಹೆಮ್ಮೆಯಾಗಿ ಇವತ್ತು ಬಹಳಷ್ಟು ರೀತಿಯಲ್ಲಿ ಅಭಿವೃದ್ಧಿಯನ್ನ ಹೊಂದಿ ಇವತ್ತು ದೇಶದ ದೊಡ್ಡಪ್ಪ ಅಂತೇಳಿ ಕರಿತಾ ಇರ್ತಕ್ಕಂಥ ಅಮೇರಿಕ ಸರಿಸಮಾನವಾಗಿ ನಿಲ್ಲುವಂತ ಇವತ್ತು ವಾತಾವರಣವನ್ನ ನಿರ್ಮಾಣ ಮಾಡಿದ್ದಕ್ಕೆ ಮೂಲ ಕಾರಣಕರ್ತರು ಯಾರಾಗಿದ್ರೆ ಅದು ಡಾಕ್ಟರ್ BR Ambedkar ಅವರು. ಇವತ್ತು ಅವರು ಕೊಟ್ಟಂತ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಒಂದು ಉತ್ತಮವಾದ ಬದುಕನ್ನ ಮಾಡಲಿಕ್ಕೆ ಅವಕಾಶ ಇದೆ. ಅವರ ಒಂದು ಅನಿಸಿಕೆಗಳನ್ನ ವ್ಯಕ್ತಪಡಿಸುವಂತ ನಿಟ್ಟಿನಲ್ಲಿ ಎಲ್ಲ ರೀತಿಯ ಒಂದು ಆಶಯಗಳಿದ್ದಾವೆ. ಎಲ್ಲರಿಗೂ ಕೂಡ ಸರಿಸಮಾನವಾದಂಥ ಹಕ್ಕನ್ನು ಕೊಟ್ಟಿದ್ದಾರೆ. ರೈಟ್ ಟು ಎಜುಕೇಶನ್ ಆಗ್ತಿರ್ಬೋದು, ಏನೀಗೆಲ್ಲ ಪ್ರತಿಯೊಂದು ಶಿಕ್ಷಣ ಸಂಸ್ಥೆಯಲ್ಲಿ ಕೊಡ್ತಾ ಇರ್ತಕ್ಕಂಥ ಒಂದು ರೈಟ್ ಟು ಎಜುಕೇಶನ್ ಅಡಿಯಲ್ಲಿ ಸೀಟನ್ನು ಕೊಡಬೇಕಂತೇಳಿ ಪ್ರೈವೇಟ್ ಸ್ಕೂಲಲ್ಲೂ ಮಾಡಿದಾರಲ್ಲ, ಅದನ್ನ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ನಾಗರಿಕರು ಕೂಡ ರೈಟ್ ಟು ಎಜುಕೇಶನ್ ಇರಬೇಕಂತೇಳಿ ಅವತ್ತೇ ತಂದಿರು. ಈ ರೀತಿಯಾಗಿ ಮಹಿಳೆಯರನ್ನು ಕೂಡ ಹೆಚ್ಚಿನ ರೀತಿಯಲ್ಲಿ ಸರಿಸಮಾನವಾಗಿರಬೇಕು. ಜೊತೆಗೆ ನಮ್ಮ ಇತ್ತೀಚೆಗೆ ನಡೆದಂಥ ಚುನಾವಣೆಯಲ್ಲಿ ಮತದಾನ ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಒಂದು ಮತದಾನ ಹಕ್ಕಿಂದ ಒಬ್ಬ ದೇಶದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ರಾಜನಾಗಿ ಮಾಡುವಂಥದ್ದು ಮಾಡಬಹುದು. ಅದೇ ರಾಜನು ಕೂಡ ಸಾಮಾನ್ಯ ವ್ಯಕ್ತಿಗಳನ್ನಾಗಿ ಮಾಡುವಂತ ಹಕ್ಕು ಈ ಒಂದು ಮತದಾನದಲ್ಲಿದೆ. ಅದನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ತಾವು ಬಳಸಿಕೊಂಡು ಉತ್ತಮವಾದಂತ ಒಂದು ರಾಜಕೀಯ ವ್ಯಕ್ತಿಗಳನ್ನ ತಾವು ಚುನಾಯಿತರನ್ನಾಗಿ ಮಾಡಬೇಕು, ತನ್ಮೂಲಕ ದೇಶದ ಅಭಿವೃದ್ಧಿಯನ್ನ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಅಂಬೇಡ್ಕರ್ ಅವರ ಯಾವುದೇ ಒಂದು ಭಾವಚಿತ್ರ ಇರ್ಬೋದು, ಪುತ್ಥಳಿ ಇರ್ಬೋದು, ಎಲ್ಲ ಕಡೆ ನಾವು ಏನ್ ನೋಡ್ತಾ ಇದೀವಿ, ಒಂದು ಶಿಕ್ಷಣ, ಒಂದು ಸಂಘರ್ಷ, ಒಂದು ಹೋರಾಟ ಅಂತಕ್ಕಂಥದ್ದು. ಇವತ್ತು ನಮ್ಮ ಈ ಮೂರು ಹಸ್ತಗಳಿಂದ ಶಿಕ್ಷಣ ಪ್ರತಿಯೊಬ್ಬ ನಾಗರಿಕನೂ ಕೂಡ ಅವಶ್ಯಕತೆ ಇದೆ. ಆ ಒಂದು ಶಿಕ್ಷಣದಲ್ಲಿ ಏನು ಬೇಕಾದರೂ ಕೂಡ ನಾವು ಬದಲಾವಣೆಯನ್ನು ತರಬಹುದು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬ ನಾಗರಿಕರು ಕೂಡ ಇವತ್ತು ಶಿಕ್ಷಣ ಪಡೆದು ಉತ್ತಮವಾದ ರೀತಿಯಲ್ಲಿ ಸ್ಥಿತಿಗತಿಗಳನ್ನು ಹೊಂದಬೇಕು. ತನ್ಮೂಲಕ ಅದನ್ನ ಒಂದು ದೊಡ್ಡ ಹಸ್ತವನ್ನಾಗಿ ಉಪಯೋಗಿಸಿಕೊಂಡು ಒಂದು ಉತ್ತಮವಾದ ರೀತಿಯಲ್ಲಿ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ತಾವೆಲ್ಲ ರೀತಿಯ ಕಂಕಣಬದ್ಧವಾಗಿ ಇರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮಗೆ ಅಂಬೇಡ್ಕರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಸಂಘರ್ಷ, ಶಿಕ್ಷಣ ಪಡೆದಾದ್ಮೇಲೆ ಏನಾಗಬೇಕು, ನಮ್ಗೆ ಸಂಘರ್ಷಗಳನ್ನ ಜೊತೆಗೂಡಿ ಮಾಡುವಂತ ನಿಟ್ಟಿನಲ್ಲಿ ಆಗ್ಬೇಕು. ಸಂಘರ್ಷ ಮಾಡೋದಕ್ಕೆ ಜೊತೆಗೆ ಒಂದು ಸಂಘಟನೆ ಇರಬೇಕು. ಸಂಘಟನೆ ಆದ್ಮೇಲೆ ನಾವು ಸಂಘಟನಾತ್ಮಕವಾಗಿ ಸಂಘರ್ಷಗಳನ್ನು ಮಾಡಿದ ಸಂದರ್ಭದಲ್ಲಿ ಪ್ರತಿಯೊಂದು ರೀತಿಯಲ್ಲೂ ಕೂಡ ಹೋರಾಟಕ್ಕೆ ಪ್ರತಿಫಲ ಸಿಗುತ್ತೆ, ಜಯವೂ ಸಿಗುತ್ತೆ ಅಂತಕ್ಕಂಥ ನಿಟ್ಟಿನಲ್ಲಿ ಅಂಬೇಡ್ಕರ್ ಅವ್ರಿಗೂ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಬಹುಶಃ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಅವರು ಕೊಟ್ಟಿರ್ತಕ್ಕಂಥ ಬಳುವಳಿಯಲ್ಲಿ, ಅವರು ಕೊಟ್ಟಿರ್ತಕ್ಕಂಥ ಒಂದು ಏನು ಸಂವಿಧಾನದ ಅಡಿಯಲ್ಲಿ ನಾನು ಇವತ್ತು ನಿಂತು ನಿಮ್ಮ ಮುಂದೆ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ದಂಥವನ್ನ ನೀವೆಲ್ಲರೂ ಸೇರಿ ಶಾಸಕನಾಗಿ ಮಾಡಿ ಇವತ್ತು ನಿಮ್ಮ ಮುಂದೆ ಮಾತನಾಡುವಂತ ಒಂದು ಶಕ್ತಿಯನ್ನು ಕರುಣಿಸ್ಕೊಟ್ಟಿದ್ದೀರಾ. ಈ ಸಂದರ್ಭದಲ್ಲಿ ನಾನು ಹನುಮನಹಳ್ಳಿ ಗ್ರಾಮಸ್ಥರಿಗೆ, ನಾನು ಸಮಸ್ತ ಜನರಿಗೆ ಏನು ತಾವೆಲ್ಲ ಮತಗಳನ್ನು ಹಾಕಿ ಕಳೆದ ವರ್ಷ ಮೇ 13ನೇ ತಾರೀಕು ನಡೆದಂತ ಒಂದು ಫಲಿತಾಂಶದಲ್ಲಿ 10ನೇ ತಾರೀಕು ಚುನಾವಣೆ ಆಯಿತು, 13ನೇ ತಾರೀಕು ಫಲಿತಾಂಶ ಬಂತು. ಫಲಿತಾಂಶದ ದಿನ ನೀವೆಲ್ಲರ ಆಶೀರ್ವಾದದಿಂದ ನಾನು ಶಾಸಕನಾಗಿ ಆಯ್ಕೆಯಾದೆ. ಆಯ್ಕೆಯಾಗಿ ನಿಮ್ಮೆಲ್ಲರ ಸೇವೆ ಮಾಡುವಂತ ಒಂದು ಭಾಗ್ಯವನ್ನ ಕರುಣಿಸ್ಕೊಟ್ಟಿದ್ದೀರಾ. ಆ ಕಾರಣಕ್ಕಾಗಿ ನನ್ನ ಹನುಮನಹಳ್ಳಿ ಗ್ರಾಮದ ಸಮಸ್ತ ಜನರಿಗೆ ನಾನು ಈ ಸಂದರ್ಭದಲ್ಲಿ ಇಲ್ಲಿಂದನೇ ಅವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸೋದ್ರ ಮೂಲಕವಾಗಿ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಮೇಲೆ ದೊಡ್ಡ ಜವಾಬ್ದಾರಿಯನ್ನು ಹೊರಿಸಿದ್ರ, ದೊಡ್ಡ ರೀತಿಯಲ್ಲಿ ಮಟ್ಟದಲ್ಲಿ ಋಣವನ್ನು ಹೊರಿಸಿದ್ರ. ನಾನು ಈ ಸಂದರ್ಭದಲ್ಲಿ ನನ್ನ ಹನುಮನಹಳ್ಳಿ ಗ್ರಾಮದಲ್ಲಿ ಏನು ಅಂಬೇಡ್ಕರ್ ಭವನ ಇಲ್ಲ ಅಂತಕ್ಕಂಥದ್ದು ನನಗೆ ಈಗ ತಿಳಿದಿರ್ತಕ್ಕಂಥ ವಿಚಾರ. ನಾನು ಇಲ್ಲಿರ್ತಕ್ಕಂಥ ಎಲ್ಲರನ್ನ ವಿನಂತಿ ಮಾಡಿಕೊಳ್ಳೋದು, ಒಂದು ಸೂಕ್ತವಾದಂಥ ಒಂದು ಜಾಗವನ್ನ ಗುರುತು ಮಾಡಿಕೊಡಿ. ನಾನು ಅದಕ್ಕೆ ಅಂಬೇಡ್ಕರ್ ಭವನಕ್ಕೆ ಬೇಕಾದಂಥ ಅನುದಾನವನ್ನು ತಂದು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಭವನಕ್ಕೆ ಗುದ್ದಲಿ ಪೂಜೆಯನ್ನು ಮಾಡುವಂಥದ್ದು ನನ್ನ ಜವಾಬ್ದಾರಿ. ಅದನ್ನು ಖಂಡಿತ ನಾನು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದು ನಿಮಿಷ ಹಂತ ಹಂತವಾಗಿ ಹೇಳ್ತೀವಿ, ಅದನ್ನ ಹೇಳಿದ ಬಿಟ್ಟ ಮೇಲೆ ಹೇಳ್ಬೇಕು. ಅದೇ ರೀತಿಲಿ ನನ್ನ ಹನುಮನಹಳ್ಳಿ ಗ್ರಾಮದಲ್ಲಿ ಏನು ಈಗಾಗಲೇ ನಾವು ಕಂಠೀರವ್ರಿಗೂ ಕೂಡ ಹೇಳಿದ್ದೆ, ನಮ್ಮ ಈ ಸಾಲಿಗ್ರಾಮದ ಒಂದು SC ಘಟಕದ ಅಧ್ಯಕ್ಷ ಆಗಿ ಜವಾಬ್ದಾರಿ ಇದೆ. ನೀವೆಲ್ಲ ಕಡೆ ಹೋಗಿ ಸುತ್ತಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇರ್ತಕ್ಕಂಥ ರಸ್ತೆಗಳಿರ್ಬೋದು, ಮತ್ತೊಂದು ಇರ್ಬೋದು, ಅದನ್ನ ಗುರುತು ಮಾಡಿ ಅಂತ ಹೇಳಿ ಹೇಳಿದ್ದೆ. ಅದರಂತೆ ಈಗಾಗಲೇ ಹನುಮನಹಳ್ಳಿ ಗ್ರಾಮದಲ್ಲಿ ರಸ್ತೆ ಈಗಾಗಲೇ ಪಟ್ಟಿಯನ್ನು ಸಿದ್ಧತೆ ಮಾಡಿ ಅದನ್ನ ಆಗಲೇ ನಾನು ಸಂಬಂಧಪಟ್ಟ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥವ್ರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮತ್ತು ಮೈಸೂರು ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ SC Mahadevappa ಸಾಹೇಬರು ಅವರು ಈಗಾಗಲೇ ಪಟ್ಟಿಯನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ಅನುಮೋದನೆಯನ್ನು ಮಾಡಿಸಿ ಆದಷ್ಟು ಬೇಗ ಆ ಒಂದು ರಸ್ತೆ ಕಾಮಗಾರಿಯನ್ನು ಮಾಡಿಸುವಂಥದ್ದು ಕೂಡ ನನ್ನ ಜವಾಬ್ದಾರಿ. ಅದನ್ನು ಮಾಡಿಸ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇದರ ಜೊತೆಯಲ್ಲಿ ನನ್ನ ಹನುಮನಹಳ್ಳಿ ಗ್ರಾಮದಲ್ಲಿ ಬೇರೆ ಬೇರೆ ಕಡೆ ಏನೆಲ್ಲ ಅವಶ್ಯಕತೆ ಇದೆ, ರಸ್ತೆಗಳಾಗಬೇಕು, ದೇವಸ್ಥಾನಗಳಾಗಬೇಕು, ಇನ್ನು ಆ ಭಾಗದಲ್ಲಿ ಇರ್ತಕ್ಕಂಥದ್ದಕ್ಕೆ ಕುಡಿಯೋ ನೀರಿಗೆ ಸಂಬಂಧಪಟ್ಟ ಆಗಿರ್ಬೋದು ಮತ್ತು ಏನು ನಮ್ಮ ವಿದ್ಯುತ್ಗೆ ಸಮಸ್ಯೆ ಇರ್ಬೋದು, ಎಲ್ಲದಕ್ಕೂ ಕೂಡ ನಾನು ಜವಾಬ್ದಾರಿಯಾಗಿದ್ದೇನೆ. ಎಲ್ಲ ನನ್ನ ಕನಸು ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕಂತೇಳಿ ನಾನು ಕನಸನ್ನು ಹೊತ್ತಿದ್ದೇನೆ. ಅದೇ ರೀತಿಯಲ್ಲಿ ನನ್ನ ಹನುಮನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಸಮಸ್ತ ಜನರು ಕೂಡ ಅಣ್ಣ ತಮ್ಮಂದಿರಾಗಿ ಸಹಬಾಳ್ವೆ, ಸಹಭಾಗಿತ್ವ ಎಲ್ಲವನ್ನು ರೂಢಿಸಿಕೊಂಡು ಎಲ್ಲರೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಹೋಗಬೇಕು. ನಾನು ಕೇವಲ ಒಂದು ಜಾತಿಗೆ ಒಂದು ವರ್ಗಕ್ಕೆ ಅಂತಲ್ಲ, ಎಲ್ಲ ಜಾತಿ ಜನಾಂಗದವ್ರಿಗೂ, ಎಲ್ಲ ವರ್ಗದ ಎಲ್ಲ ಧರ್ಮದ ಜನಾಂಗದವ್ರಿಗೂ ಕೂಡ ವಿನಂತಿಯನ್ನು ಮಾಡ್ಕೊಳ್ಳೋದು, ನಾವು ಎಷ್ಟು ವರ್ಷ ಬದುಕ್ತೀವಿ ಅಂತಕ್ಕಂಥದ್ದಲ್ಲ, ಬದುಕಿದ್ದಂಥ ಸಂದರ್ಭದಲ್ಲಿ ನಾವು ಒಬ್ಬರೊಬ್ಬರ ಪ್ರೀತಿಯನ್ನು ಮಾಡಬೇಕು. ಇದಕ್ಕೆ ನಮ್ಮ ಸಾಕ್ಷಿ ಅಂತ ಹೇಳಿದ್ರೆ ಇವತ್ತು ಪುನೀತ್ ರಾಜ್ಕುಮಾರ್ ಅವರು ನಮ್ಮ ಜೊತೆಯಲ್ಲಿಲ್ಲ. ಆದರೆ ಪುನೀತ್ ರಾಜ್ಕುಮಾರ್ ಅವರು ನಮಗೆ ಸಂದೇಶವನ್ನು ಕೊಟ್ಟಿರ್ತಕ್ಕಂಥದ್ದು, ನಾವು ಬದುಕಿದಂಥ ಕಾಲದಲ್ಲಿ ಕೈಲಾದ ಮಟ್ಟಿಗೆ ನಾವು ಕೂಡ ಸಹಾಯವನ್ನು ಮಾಡಬೇಕು. ಯಾರಿಗೆ ಸಹಾಯ ಮಾಡ್ತೀವಿ ಅಂತಕ್ಕಂಥದ್ದಲ್ಲ, ಎಲ್ಲರೂ ಕೂಡ ಯಾರು ಮನುಷ್ಯರು ಕಷ್ಟದಲ್ಲಿದ್ದಾರೆ ಅವ್ರಿಗೆ ಸಹಾಯವನ್ನು ಮಾಡುವಂತ ನಿಟ್ಟಿನಲ್ಲಿ ತಾವು ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ಳೋದು, ಎಲ್ಲರೂ ಕೂಡ ಒಂದು ಪ್ರೀತಿ ವಿಶ್ವಾಸದಿಂದ ಅಣ್ಣ ತಮ್ಮಂದಿರಾಗಿ ಬಾಳಿಗೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ, ಇವತ್ತು ಅಂಬೇಡ್ಕರ್ ಅವರ ಏನು ಜಯಂತ್ಯೋತ್ಸವ ಆಚರಣೆಯನ್ನ ನಮ್ಮ ಹನುಮನಹಳ್ಳಿ ಗ್ರಾಮದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದಕ್ಕೆ ನಿಜಕ್ಕೂ ಕೂಡ ನಮ್ಮ ಯುವಕ ಮಿತ್ರರು ಬಹಳಷ್ಟು ರೀತಿಯಲ್ಲಿ ಸಂಘಟನೆಯನ್ನು ಮಾಡಿ ಒಂದು ಬಹಳ ಉತ್ಸುಕರಾಗಿ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಏನು ನಮ್ಮ ಯುವಕ ಮಿತ್ರರು ಬಹಳಷ್ಟು ರೀತಿಯಲ್ಲಿ ಸಂಘಟನೆಯನ್ನು ಮಾಡಿಕೊಂಡು ಮಾಡ್ತಾ ಇದ್ದೀರಾ, ನಿಮಗೆ ಎಲ್ಲಾ ರೀತಿಯ ಯಶಸ್ಸು ಸಿಗಲಿ. ಜೊತೆಗೆ ಪ್ರತಿಯೊಬ್ಬರು ಕೂಡ ತಾವು ಬಹಳಷ್ಟು ವಿದ್ಯಾವಂತರು ಇಲ್ಲಿದ್ದೀರಾ, ಅದನ್ನ ಬೇರೆ ಬೇರೆ ನಮ್ಮ ಸಮಾಜದ ಬಂಧುಗಳಿಗೆ ಎಲ್ಲರಿಗೂ ಕೂಡ ವಿದ್ಯಾವಂತರನ್ನಾಗಿ ಮಾಡುವಂತ ನಿಟ್ಟಿನಲ್ಲಿ ತಾವು ಕೂಡ ಪ್ರೇರೇಪಣೆ ಆಗ್ಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾರಿಗೆ ಏನೇ ಸಂದರ್ಭದಲ್ಲಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಸಹಾಯ ಬೇಕಾಗಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲದಕ್ಕೂ ಕೂಡ ನಾನು ನಮ್ಮ CP Ramesh ಅವರು ಇಬ್ಬರೂ ಕೂಡ ಸಿದ್ಧರಿದ್ದೇವೆ. ಅದನ್ನು ಬಳಸಿಕೊಂಡು ತಾವೆಲ್ಲ ಉತ್ತಮವಾದ ಶಿಕ್ಷಣವನ್ನು ಪಡಿಬೇಕು. ತನ್ಮೂಲಕ ತಮ್ಮ ಮುಂದಿನ ಜೀವನ ಸುಗಮವಾಗಿರುವಂತ ನಿಟ್ಟಲ್ಲಿರ್ಬೋದು. ತಾವು ಇತರ ಜನರಿಗೆ ಆದರ್ಶ ವ್ಯಕ್ತಿಗಳನ್ನಾಗಿರೋ ರೀತಿಯಲ್ಲಿ ತಾವು ಕೂಡ ಯಶಸ್ಸನ್ನು ಕಾಣಬೇಕು ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಕೂಡ ಈ ಸಂದರ್ಭದಲ್ಲಿ ಕರೆಸಿ ನಾಲ್ಕಾರು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಆ ಕಾರಣದಿಂದ ತಮ್ಮೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ, ನಾನು ತ್ವರಿತವಾಗಿ ಮೈಸೂರಿಗೆ ಹೋಗ್ಬೇಕಾಗಿದೆ, ಒಂದು ಆಸ್ಪತ್ರೆಗೆ ಹೋಗ್ಬೇಕಾಗಿದೆ. ಆ ಕಾರಣದಿಂದ ನಾನು ಇಲ್ಲಿಂದ ಜಲ್ದಿ ನಿರ್ಗಮಿಸ್ತಾ ಇದ್ದೀನಿ. ಯಾರು ಕೂಡ ಅನ್ಯತೆ ಭಾವಿಸ್ಕೊಳ್ಬೇಡಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೂ ಶುಭವಾಗಲಿ, ಸರ್ವೇ ಜನ ಸುಖಿನೋ ಭವಂತು. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಹೃದಯ ತುಂಬಿದ ನಮಸ್ಕಾರಗಳು ಮತ್ತು ಧನ್ಯವಾದಗಳನ್ನ ಸಮರ್ಪಣೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್.